ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗುವಂತೆ ಮುಸ್ಲಿಂ ಆಟೋ ಚಾಲಕನಿಗೆ ಒತ್ತಾಯ. ಘೋಷಣೆಯನ್ನ ಕೂಗಲೇಬೇಕು ಅಂತ ಒತ್ತಾಯಿಸಿ ಮುಸ್ಲಿಂ ಆಟೋ ಚಾಲಕನಿಗೆ ಥಳಿಸಿದ ದುರುಳರು. ಮುಸ್ಲಿಂ ಆಟೋ ಚಾಲಕರ ಮೇಲೆ ದುರುಳರ ವಿಕೃತಿ. ನಮಸ್ಕಾರ. ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗಬೇಕು ಅಂತ ಒತ್ತಾಯ ಮಾಡಿ ಮುಸ್ಲಿಂ ಆಟೋ ಚಾಲಕನ ಮೇಲೆ ದುರುಳರು ಹಲ್ಲೆಯನ್ನ ನಡೆಸಿದ ಘಟನೆ ಬೆಂಗಳೂರಿನ ಹೆಗ್ಡೆ ನಗರ ಪ್ರದೇಶದಲ್ಲಿ ನಡೆದಿದೆ. ಈ ಸಂಬಂಧ ಹಲ್ಲೆಗೆ ಒಳಗಾದ ಆಟೋ ಚಾಲಕ ವಸೀಂ ಸ್ನೇಹಿತ ಮೊಹಮ್ಮದ್ ಜಮೀರ್ ಪಾಷಾ ದೂರನ್ನ ನೀಡಿದ್ದಾರೆ. ಕಳೆದ ಭಾನುವಾರ ಈ ಘಟನೆ ನಡೆದಿದೆ. ಈ ಪ್ರಕರಣದ ಸಂಬಂಧ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾ ಇರೋ ದೂರುದಾರ ಜಮೀರ್ ಹಾಗೂ ವಸೀಂ ಅವರು ಭಾನುವಾರ ಆಟೋದಲ್ಲಿ ಹೋಗ್ತಾ ಇದ್ರು. ಮೂತ್ರ ವಿಸರ್ಜನೆಗೆ ಅಂತ ಒಂದೆಡೆ ಆಟೋವನ್ನ ನಿಲ್ಲಿಸಿದ್ರು. ಈ ವೇಳೆ ಅಪರಿಚಿತ ಗುಂಪು ಅವರ ಮೇಲೆ ಹಲ್ಲೆಯನ್ನ ನಡೆಸಿದೆ ಅಂತ ದೂರನ್ನ ನೀಡಲಾಗಿದೆ. 5ರಿಂದ 6 ಜನರಿದ್ದ ಅಪರಿಚಿತರ ಗುಂಪು ಇಬ್ಬರನ್ನೂ ಕೂಡ ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಿ, ಇಲ್ಲಿ ರಸ್ತೆ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ವಸೀಂ ನಿಮಗ್ಯಾಕೆ ಅಂತ ಮರು ಪ್ರಶ್ನೆ ಮಾಡಿದ್ದಕ್ಕೆ ಈ ಗುಂಪು ಅವರನ್ನ ಥಳಿಸಿದೆ. ಈ ವೇಳೆ ಜಮೀರ್ ಅವರು ಓಡ್ ಹೋಗಿದ್ದಾರೆ. ಆದರೆ ವಸೀಂನನ್ನ ತಡೆದು ಹಿಡಿದ ಗುಂಪು ಅವರ ಮುಖಕ್ಕೆ ಹೊಡೆದಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಇನ್ನು ಆರೋಪಿಗಳು ಹೊಡೆದಾಗ ವಸೀಂ ನೋವಿನಲ್ಲಿ ಅಲ್ಲ ಅಂತ ಕೂಗಿದ್ದಕ್ಕೆ ದುರುಳರು ಜೈ ಶ್ರೀರಾಮ್ ಅಂತ ಕೂಗಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಜೊತೆಗೆ ಕೋಲಿನಿಂದ ವಸೀಂ ಅವರನ್ನ ಥಳಿಸಿದ್ದಾರೆ ಅಂತ ದೂರಿನಲ್ಲಿ ತಿಳಿಸಲಾಗಿದೆ. ಇನ್ನು ಅಧಿಕೃತ ಹೇಳಿಕೆಯಲ್ಲಿ ಯಾವುದೇ ಧಾರ್ಮಿಕ ಘೋಷಣೆ ಬಗ್ಗೆ ಉಲ್ಲೇಖಿಸಲಾಗಿಲ್ಲ ಅಂತ ಉಪ ಪೊಲೀಸ್ ಆಯುಕ್ತ ಈಶಾನ್ಯ ವಿಭಾಗ ಸಜಿತ್ ವಿಜಯ್ ಹೇಳಿರೋದಾಗಿ ಮಾಧ್ಯಮಗಳು ವರದಿಯನ್ನ ಮಾಡಿದಾವೆ. ಆದರೆ ದೂರಿನ ಪ್ರತಿಯಲ್ಲಿ ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗಬೇಕು ಅಂತ ಗುಂಪು ಒತ್ತಾಯ ಮಾಡಿದೆ ಅಂತ ಉಲ್ಲೇಖಿಸಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.